ಭೂಸುರರೀರ್ವರು ಹರುಷದಲ್ಲಿಯೇ. ಕಾಶಿ ವಿಶ್ವ ಕಾಶಿ ವಿಶ್ವ ಕಾಶಿ ವಿಶ್ವ ಕಾಶಿ ವಿಶ್ವ ಕಾಶಿ ಯಾತ್ರೆ ಮುಗಿಸುತ್ತ ಬಂದಿಯ ಭೂಸುರರೀರ್ವರು ಹರುಷದಲ್ಲಿ, ಭೂಸುರರಿರುವರು ಹರುಷದಲ್ಲಿ. ತೇಜವದೇರುವ ತವ ಕದಿ ಮಂತ್ರವ, ತೇಜವದೇರುವ ತವ ಕದಿ ಮಂತ್ರವ ಲೇದೆಂದನ್ನು ಪಡಿಸುತ್ತಲೇ. ತೇಜವದೇರುವ ತವ ಕದಿ ಮಂತ್ರವ ಲೇಸೆಂದೆನುತ ಪಡಿಸುತ್ತಲೇ. ಕಾಶಿ ವಿಶ್ವ
ಸಿದ್ಧಾಂತಿ ಸಿದ್ಧಾಂತಿ, ನಾ ಚತುರ್ವೇದಿ, ನಾ ಚತುರ್ವೇದಿಯ.
ಶಾಸ್ತ್ರಿ, ನಾ ಚತುರ್ವೇದಿ, ನಾ ಚತುರ್ವೇದಿ, ಇಬ್ರು ಚತುರ್ವೇದಿಗಳ ಬೇಡ ಬೇಡ ಇಲ್ಲ
ಹ ಗುಡಂಗಡಿ ನಾರಾಯಣನ
ಅದಲ್ವಾ ವೈಕುಂಠಪತಿ ನಾರಾಯಣ.
ಇಲ್ಲ.
ಹೇ ಲಕ್ಷ್ಮಣ ಕರ್ಕೊಂಡು ಹೊರಟೇ ಬಿಟ್ಟಿಲ್ಲ ಪುಣ್ಯಾತ್ಮ. ಗರುಡನನ್ನು ಏರಿದ್ಯಾ, ಹೋಗ್ತಾ ಇದ್ಯಾ? ನಾನು ಕರೆದ್ರು ಮಾತಾಡುವುದಿಲ್ಲ. ಏನ್ ನೋಡಿದ್ರು ನೋಡ್ತಾ ಇದ್ದವನು ಹಾಗೆ ಹೋಗ್ತಿಲ್ಲ. ನೀ ದೊಡ್ಡ ಜನ ಆದ್ರೆ ನಿಮ್ಮೂರಿಗಾಯ್ತು, ನಮ್ಮೂರಿಗೆಲ್ಲ ಏನು? ಏನ ಮೊನ್ನೆ ಶನಿವಾರ ಬರ್ತೇನೆ ಅಂತ ಹೇಳಿ ವಡೆ ಪಾಯಸ ಎಲ್ಲ ಮಾಡ್ಕೊಂಡು ಕಾದು ನೀರು ಬರಲೇ ಇಲ್ಲ. ಏನ ಗರುಡನ ಏರಿ ಹೋಗು ಚಂದ ನೋಡ ನೋಡ.
ನಾರಾಯಣ ನೋಡಿದೇನಾ? ಇಲ್ಲ, ಕಾಣೋದಿಲ್ಲ.
ನಿನ್ ಕಾಣಿಸ್ಲಿಲ್ವಾ? ನಿನಗೆಲ್ಲ ಕಾಣಿಸೋದಿಲ್ವಾ?
ಯಾಕ?
ನನ್ನಂತ ಪುಣ್ಯಾತ್ಮನಿ ಬಿಟ್ಟರೆ ನಿನ್ನಂತ ಪಾಪಿಗಳಿಗೆ ಕಾಣಿಸ್ಲಿಲ್ಲ ಅವ.
ಓ ಯಮಧರ್ಮರಾಯ, ಯಾವ ಕಡೆ ಹೋಗ್ತಾ ಇದ್ಯಪ್ಪ? ಯಾವ ಬದಿಗೆ ಬೇಕಾದ್ರೂ ಹೋಗ್, ನಾವು ಇದ್ ಬದಿ ಮಾತ್ರ ಬರಬೇಡ. ಹಾ ನೋಡ ನೋಡ,
ಯಬ್ಬ ಯಬ್ಬ ಯಬ್ಬ, ಯಮ ಏರಿದ ಕೋಣ ನೋಡ, ಒಳ್ಳೆ ಕಂಬಳದ ಕೋಣ ಇದ್ದಾಗುಂಟು.
ಹಾ ಭಯಂಕರ. ಹಾ ಹಾ ನೋಡಿದ್ಯಾ?
ಏನ್ ಚಂದ ಏನ್ ಚಂದ. ಯಮನ್ ಕಂಡೆ, ಯಮ ಏರಿದ ಕೋಣ ಕಂಡೆ, ಯಮನ ಕೈಯಲ್ಲಿ ಪಾಶ ಕಂಡೆ.
ಹಾ ಹಾ ಭಯಂಕರ ಮಾರಾಯ. ನಿನ್ ಕಣ್ಣವ ನನ್ ಕಾಣ್ಲೇ ಇಲ್ಲವ.
ನಿನ್ ಕಾಣಲಿಲ್ವಾ? ಯಾಕ?
ಅದು ಏನಾದ್ರ ಪಾಪಿಗಳಿಗೆ ಕಾಣೋದು ಬಿಟ್ರೆ ನನ್ನಂತ ಪುಣ್ಯಾತ್ಮರಿಗೆ ಕಾಣುವುದಿಲ್ಲ.
ನೀನ್ ಪಾಪಿ, ನೀನ್ ಪಾಪಿ.
ನೀನ್ ಪಾಪಿ, ನೀನ್ ಪಾಪಿ.
ಸುಮ್ಮನೆ ಇಬ್ರು ಪುಣ್ಯಾತ್ಮರೇ.
ಹೌದು, ಕಾಶಿಗೆ ಹೋಗಿ ಅವ ಕೈ ಮುಗಿದು
ಕಾಶಿ ಯಾತ್ರೆಗೆ ಹೋದವರು ವಿಶ್ವನಾಥರು ನೋಡಿ ಒಂದು ಒಳ್ಳೇದು ಮಾಡುವಂತ ಕೇಳ್ಕೊಂಡು ಹಾಗೆ ರಾಜಮಾರ್ಗದಲ್ಲಿ ಬರುವಾಗ ವಾಳದಾರಿಯಲ್ಲಿ ಕರ್ಕೊಂಡು ಬಂದೆ.
ಹಾ ಹಾ ನೀನು ಒಳದಾರಿಯಲ್ಲಿ ಬಂದದ್ದು ಯಾಕೆ ಗೊತ್ತುಂಟ?
ಹಾ
ಆದಷ್ಟು ಬೇಗ ಊರು ಸೇರ್ಬೇಕು ಅಂತ ಆದ್ರೆ ಒಳದಾರಿಯಲ್ಲಿ ಹೋಗ್ಬೇಕು.
ಹಾ
ಹಾಗಾಗಿ ಒಳದಾರಿಯಲ್ಲಿ ಬಂದದ್ದು.
ಒಳದಾರಿಯಲ್ಲಿ ಬಂದದ್ದು ಹೌದು.
ಹಾ ಏ ಅದಾಗುದಿಲ್ಲ, ಈ ರಾತ್ರಿಗೆ ಹೋಗ್ಬೇಕು.
ಇವತ್ತೊಂದು ದಿವಸ ಇಲ್ಲಿ ಉಳ್ಕೊಳ್ಳುವನ. ಹಾ ರಾತ್ರಿ ಪ್ರಯಾಣ ರಾಕ್ಷಸರಿ ಬಿಟ್ಟರೆ ನಮ್ಮಂತವರು ನಮ್ಮ ನಮ್ಮಂತವರಿಗೆಲ್ಲ ನೀನೇ ಇವತ್ತು ಒಂದ್ ದಿವಸ ಇಲ್ಲಿ ಉಳ್ಕೊಳ್ಳುದೇ.
ಎಲ್ಲ ನೀ ಹೇಳ್ದಾಗೆ ಆಗ್ಬೇಕಾ? ಸರಿ, ನೀ ಹೇಳ್ದಾಗೆ ತೊಂದರೆ ಇಲ್ಲ, ಉಳಿಲಿಕ್ಕೆ ಏನೋ ತೊಂದರೆ ಇಲ್ಲ.
ಹಾ ಹಾ
ಆದ್ರೆ ಬೆಳಗಾದ ಮೇಲೆ ನಿನ್ನನ್ನು ಎಬ್ಸುವುದಿಲ್ಲ, ನನ್ನಷ್ಟು ನಾನು ಹೋಗ್ತಾ ಇರ್ತೇನೆ.
ನೀ ಎಬ್ಸುದೇ ಬೇಡ, ಮಧ್ಯರಾತ್ರಿ ಹೊರಟು ಹೊರಟೆ ನಾವು.
ಹೌದಾ?
ಅದು ಉಳಿಯುವುದು ಹೌದು.
ಹಾ,
ಇಲ್ಲೇನು ವಿಶೇಷ ಇದ್ರೆ ಹೋಗಿ ನೋಡುವ.
ವಿಶೇಷ ಆಚೀಚೆ ಹೋಗಿ ನೋಡುದು ಬೇಡ.
ಹಾ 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 ಆಯ್ತು.
ಈ ಹೋಗುವ ದಾರಿಯಲ್ಲಿ ಏನಾದ್ರೂ ವಿಶೇಷ ಕಂಡ್ರೆ ನೋಡ್ತಾ ಹೋಗುವ.
ಬಿಜಾಪುರ ಪ್ರಾಂತದಿ ಬರುತ್ತೀಯ ಗೋಚನ ಕಾಣುತ್ತ ಬೆರಗಾಗಿ.
ಪುರ ಪ್ರಾಂತ್ಯದಿ ಬರುತ್ತಿರೆ ಗೋಜನ ಕಾಣುತ್ತ ಬೆರಗಾಗಿ, ಗೋಜನ ಕಾಣುತ್ತ ಬೆರಗಾಗಿ, ಗೋಜಿನ ಬೀಜವಿದೆಂದು ತಮಳು ಸಾಧದೆ ಚರ್ಚಿದ ಹಿತವಾಗಿ.
ರಾಗಿ ಬೆಳೆ, ಜೋಳ ಬೆಳೆ,
ಗೋಜಿನ ಬೀಜವಿದೆನ್ನುತ್ತ ತಮಳು ಸಾಧದೆ ಚರ್ಚಿದ ಹಿತವಾಗಿ.
ಏ ಸೀತಾ, ಇಲ್ಲಿ ನೋಡ, ಆ ಕಡೆ ನೋಡ, ಹಾಗೆ ಇಲ್ಲಿ ನೋಡ.
ಶಾಸ್ತ್ರಿ, ರಾಗಿ ಬೆಳೆ, ಜೋಳ ಬೆಳೆ, ಇದು ಯಾವ ಬೆಳೆಯು ನೋಡಿ.
ಇದು ಎಂತ ಮಾರ್ರೆ ಇದು?
ನಾವು ಬರುವಾಗ ಹೀಗೆ ಮಾಡುದ, ಇಲ್ಲ ಸೊಳ್ಳೆ ಕಾಟ ಜೋರುಂಟ, ಸೊಳ್ಳೆ ಹೊಡೆಯುವುದು.
ಅದು ಯಾಕದು? ಹಾ, ಇದ್ರು ಇರ್ಬೋದು, ಹೊಡಿತಾ ಇದ್ದದ್ದು. ಹೌದೌದು.
ಹಾ, ಅದೇ ನೋಡಿದ್ಯಾ?
ಏ ಸರಿ ನೋಡ, ಯಾರು ಸರಿ ನೋಡ, ಯಾರ
ಹಾ, ಅವ ಯಾರು ಗೊತ್ತುಂಟ? ಅವ್ರಿಗೆ ಹೆಣ್ಣು ವೇಷ ಮಾಡು ಚಟುವ, ಹೆಣ್ಣು ವೇಷ ಮಾಡು ಚಟ.
ಎಂತ? ಹಾ?
ಯಾರೋ ಬೇರೆ ಮೇಲೆ ಒಣಸಿದ್ರು ಅದನ್ನ ಹಾಕೊಂಡು ಬಂದ್ಕೊಂಡು ಹೀಗೆ ಮಾಡ್ತಾ ಈಗ ಗಂಡದ.
ಯಾವ ನೀನು ಸುಮ್ಮನಿತ್ಯ?
ಹಾ ಅಲ್ವಾ ಗಂಡ ಎಲ್ಲ ನೀನು ಹೇಳ್ದಾಗ ಆಗ್ತದ.
ಅದು ಹೆಣ್ಣು, ಅದು ಹೆಣ್ಣ. ಮತ್ತೆ
ಏ ನನ್ನದು ಪಂತ ಉಂಟು, ನಾನು ಹೇಳ್ದಾಗ ಗಂಡ ಅದಕ್ಕೆ ಹೋದಂತಾದ್ರೆ ನನ್ನ ಕಾಲಡಿ ನುಸುಳಿ ನೀನು ಆಚೆ ಹೋಗ್ಬೇಕು.
ನಂದು ಪಂತ ಉಂಟು. ಹಾ ಹಾ, ನಾನು ಹೇಳಿದಾಗೆ ಹೆಣ್ಣೆ ಹೋದಾದ್ರೆ ನನ್ನ ಕಾಲಿಡುವಕ್ಕೆ ನೀವು ಅಲ್ಲಿ ಕೂತ್ಕೊಳ್ಬೇಕು, ನೀನು ಬೋರ್ ತಲೆ ಮೇಲೆ ನಾನು ತುಳಿಬೇಕು.
ಹ ಹೌದಾ?
ಒಂದು ಕೆಲಸ ಮಾಡುವ, ನಮ್ಮಲ್ಲಿ ವಾದ ಯಾಕೆ ಕೇಳುವಲ್ಲ.
ಹಾ, ಕೇಳಿ ಬಿಡುವ.
ಹೆಣ್ಣು ಗಂಡು, ಹೆಣ್ಣು ಗಂಡು,
ಹೆಣ್ಣು
ಗಂಡ
ಹೆಣ್ಣು ಗಂಡು ಗಂಡು ಹೆಣ್ಣು ಎನ್ನುವುದೆಂತು ಮಹಾರಾಯ. ಹೆಣ್ಣು ಗಂಡು ಗಂಡು ಹೆಣ್ಣು ಹೆಣ್ಣು ಗಂಡು ಗಂಡು ಹೆಣ್ಣು ಎನ್ನುವುದೆಂತು ಮಹಾರಾಯ, ಎನ್ನುವುದೆಂತು ಮಹಾರಾಯ. ಹೆಣ್ಣಾದರೆ ಏನ್ ಗಂಡಾದರೆ ಏನ್, ಹೆಣ್ಣಾದರೆ ಏನ್ ಗಂಡಾದರೆ ಏನ್, ಹೆಣ್ಣನೆ ನಡೆಯಿರಿ ಕಪಿರಾಯ, ಹೆಣ್ಣನೆ ನಡೆಯಿರಿ ಕಪಿರಾಯ, ಕಪಿರಾಯ. ಹೆಣ್ಣಾದರೆ ಏನ್ ಗಂಡಾದರೆ ಏನ್, ಹೆಣ್ಣನೆ ನಡೆಯಿರಿ ಕಪಿರಾಯ.
ಗಂಡು ಹೆಣ್ಣು,
ಹೆಣ್ಣು ಗಂಡ,
ಗಂಡಾದರೆ ಏನು ಸುಮ್ಮನೆ ನಡಿಯ.
ಹೆಣ್ಣಾದರೆ ಏನು?
ಬಾ, ನಿನಗೆ ಬಾಲೊಂದಿಲ್ಲ ಬಿಟ್ರೆ ಮತ್ತೆಲ್ಲ ಅದೇ.
ಏ ಮಂಗನನ್ನ, ಏ ಅದು ಗಂಡು ಗಂಡೆ.
ಮತ್ತೆಂತದ? ಏ ಹೆಣ್ಣು ಹೆಣ್ಣ ಕೇಳಿ ಕೇಳು.
ಹೇ ಕೇಳಿ ಬಿಡುವ. ಇಲ್ಲ ನೀನು ಗಂಡ.
ನಾನು ಗಂಡು.
ಶಾಸ್ತ್ರಿ ಇಲ್ಲ ಇಲ್ಲ ಇಲ್ಲ, ಏ ಬಾರ ಬಾರ, ನುಸುಳ ನುಸುಳ
ನಿಮಗೆಲ್ಲ ಇಲ್ಲೇ ಬೇಕು, ನಮ್ಮ ಮನೇಲಿ ಪುರ್ಸೊತ್ತಿಲ್ವೇನಾ?
ಅರೆ ನುಸುಳ ಗಂಡಂತೆ.
ಏ ನೀ ಹೇಳ್ದ ಗಂಡಲ್ಲ ಅದು. ಏ ನೀ ಹೆಣ್ಣು.
ನಾನು ಹೆಣ್ಣು.
ಸಿದ್ಧಾಂತಿ ಬಾರ ಇಲ್ಲಿ, ಇಲ್ಲಿ ಹೊಕ್ಕ, ನೀನು ಬೋರ್ತಲೆ ಮೇಲೆ ತುಳಿತೀನಿ ಬಾ, ಎಲ್ಲ ನೀ ಹೇಳ್ದಾಗೆ ಆಗ್ಬೇಕು ನೀನು.
ಏ ತಡಿಯ ತಡಿಯ, ಸರಿ ಕೇಳುವ.
ಹ್ಮ್,
ನೀನು ಗಂಡ.
ನಾನು ಗಂಡಲ್ಲ.
ನೀನು ಹೆಣ್ಣು.
ನಾ ಹೆಣ್ಣು ಅಲ್ಲ.
ಎಂತ ಮಾರಾಯ,
ಶಾಸ್ತ್ರಿ, ಈ ಊರಲ್ಲಿ ಎಂತಂತ ಬೆಳೆ ನೋಡಿದವ್ರ?
ಗಂಡಲ್ಲ ಹೆಣ್ಣು ಅಲ್ಲ.
ಗಂಡು ಹೌದು, ಹೆಣ್ಣು ಹೌದು.
ಅದ ಇದ
ಏನು
ಈಗ ಅಲ್ಲ, ನಿಮ್ಮೂರಲ್ಲಿ ನೀನ್ ಮಾತ್ರ ಈಗ ಮತ್ತೆ ತುಂಬಾ ಜನ ಇದ್ದಾರ?
ಏ,
ಹಾ,
ಇದಾರ?
ತುಂಬಾ ಜನ ಇದ್ದಾರೆ.
ಹೌದಾ?
ಏ ಶಾಸ್ತ್ರಿ, ಒಳ್ಳೆ ಬೆಳೆ ಪುಣ್ಯಾತ್ಮ.
ಹಾ,
ನಿಮ್ಮನೆ ಹಿತ್ಲೆ ಸ್ವಲ್ಪ ಜಾಗ ಉಂಟಲ್ಲ, ಒಂದ್ ಗಿಡ ತಕೊಂಡೋಗಿ ನಡ.
ಇದ್ರೆ ಹಾ ಗಿಡ ನೆಡ್ಲಿಕ್ಕೆ ಏನ್ ತೊಂದ್ರೆ ಇಲ್ಲ, ನೀ ಬಂದು ಅಲ್ಲೇ ಮನೆ ಮಾಡಿದ್ರು ಮಾಡ್ತೇನೆ ನೀನು.
ಹ ಇರ್ಲಿ ಪುಣ್ಯಾತ್ಮ.
ಅಲ್ಲ, ಇದ ನಿನ್ನ ಅಪ್ಪ ಅಮ್ಮನ ಹೀಗೆ
ಸಾಯ್ಲಿಕ್ಕೆ ಅಪ್ಪ ಅಮ್ಮ ಹೀಗೆ ಅದು ಇದು ಹುಡ್ಕೊಳ್ತದಲ್ಲ ಅದೇ.
ವಿಷಯ ಹೌದಲ್ಲ?
ಏ ನಿಮ್ಮನೆ ಜಾಗ ಜಾಗ ಉಂಟಾ?
ಅದ್ಯಾಕ
ಇವತ್ತೊಂದ್ ದಿವಸ ಉಳ್ಕೊಳ್ಳುವನ.
ನೀನು ಜಾಗ ಇದ್ರೆ ಒಂದಿನ ಅಲ್ಲ ಆರು ತಿಂಗಳ ಇಲ್ಲೇ ಬಿಡೋರು ಮಾಡ್ದೆ ಮಾಡ್ದೆ. ಏ, ನಿನ್ನ ಹೆಸರನ್ನು ಹೇಳ್ತೀಯಾ?
ನನ್ನ ಹೆಸರು
ಹಾವ ಭಾವ ವೈಯಾರವ ತೋರುತ ಧಾವಿಸಿ ಬಂದನು ಆ ಕೋಜ. ಹಾವ ಭಾವ ವೈಯಾರ ವೈಯಾರವ ತೋರುತ ಧಾವಿಸಿ ಬಂದನು ಆ ಕೋಜ, ಧಾವಿಸಿ ಬಂದನು ಆ ಕೋಜ. ಮಾವನ ಮಕ್ಕಳ ಮುತ್ತಿನ ಮಣಿಗಳೇ, ಮಾವನ ಮಕ್ಕಳ ಮುತ್ತಿನ ಮಣಿಗಳೇ, ಮುತ್ತಿನ ಮಣಿಗಳೇ, ಆವಡೆ ಪಯಣವು ಬೇಡರಾಜ, ಆವಡೆ ಪಯಣವು ಬೇಡರಾಜ. ಮಾವನ ಮಕ್ಕಳ ಮುತ್ತಿನ ಮಣಿಗಳೇ, ಆವಡೆ ಪಯಣವು ಬೇಡರಾಜ.
ಮಾಮ.
ಮಾಮ ಮಾಮ ಅಂತ ನೀನೆ
ಅಲ್ಲಿ ನೀನು ಹೆಣ್ಕೊಳ, ಆವಾಗ ಗಂಡಂದ್ಯಲ್ಲ.
ಅದಲ್ವಾ?
ಮಾವ.
ನಿನ್ ನಿನ್ನ ನಿನ್ನ
ಮಾಮ.
ಮಾಮ ಮಾಮ.
ಹೆಸರು ಅಂತಂದ್ರೆ
ಪೂಜಾ.
ಹಾ ಹಾ, ಯಾರ
ನಿನ್ಗೆ ಗೊತ್ತಾಯ್ತಾ? ಇವ ಕೊಜ್ಮಣ್ ಹೊರುವವ.
ಇದೆಲ್ಲ ಕೋಜ ಕೋಜ ಅನ್ನಪ್ಪ, ಕೋಜ ಕೋಜ.
ಮತ್ತೆ ಕೋಜ ಕೋಜ ಅನ್ನಪ್ಪ.
ಹಾ, ನೀನೇನಂತ ಮಾಡೋದು? ಎಲ್ಲ ತಿರುಗಾಡ್ತಿರುವುದಾ? ನಿಂಗೆ ತಕೊಂಡು ಹೋಗ್ತದೆ ನಿನ್ಗೆ ಅದು ಗಂಡಲ್ಲ ಹೆಣ್ಣಲ್ಲ ಮಾರ್ರೆ, ಅದ್ರ ಮೇಲೆ ಕೈ ಹಾಕ್ತಿಯಲ್ಲ ಮರ್ಯಾದೆ ಸತ್ತವ.
ಒಂದು ಇರ್ಲಿಯಾ, ಅಪರೂಪ ಬಂದಿದ್ದೇವೆ ಮರೆ.
ಹೈ ಕೈ ತೆಗಿಯ. ಅಲ್ಲ ಅಲ್ಲ, ಇದ್ರ ಹತ್ರ.
ವಿಶೇಷ ವಿಶೇಷ ಉಂಟಾ?
ವಿಶೇಷ ತುಂಬಾ ಉಂಟು.
ಹೌದಾ?
ಹಾ, ನೀ ಮಂಡು ಹೊಡೆದ ವಿಷಯ ಎಂತ ಉಳುದು ಉಳುದು ಬೇಡ, ರಾತ್ರಿ ಹೋಗು ಹೋಗುವ.
ಮತ್ತೊಂದು ದಿವಸ ಉಳ್ಕೊಳ್ಳು.
ಏ, ನೀ ದಾರಿ ಬಿಡು ಕೋಜ, ದಾರಿ ಬೇಡ, ನೀನು ಉಪದ್ರ ಕೊಡ್ಬೇಡ ಕೋಜ, ಕೈ ದಾರಿ ಬೇಡ,
ಏ ಏ ಬಿಡ, ಏ ಬಿಡ ಬಿಡ, ಏ ಬಿಡ.
ನುಡಿಯ ತಾವಂದರೆ ಆಲಿಸಿ ನುಡಿಯ ಒಡೆಯ ತಾವಂದರೆ ಆಲಿಸಿ ನುಡಿಯ ತಾವಂದರೆ ಆಲಿಸಿ ನುಡಿಯ. ಗಡಿ ಪ್ರಾಂತದಿ ನಡೆದಾಡುವ ಗಡಿ ಪ್ರಾಂತದಿ ನಡೆದಾಡುವ ಗಂಡೆಯ ಕಡು ಬ್ರಾಹ್ಮಣರನ್ನು ಬಂಧಿಸಿ ತಂದೆನು. ಗಡಿ ಪ್ರಾಂತ್ಯದಲ್ಲಿ ನಡೆದಾಡುವ ಗಣ್ಣೆಯ ಕಡು ಬ್ರಾಹ್ಮಣನನ್ನು ಬಂಧಿಸಿದಂತೆ ನುಡಿಯ.
ಒಡೆಯ ಒಲಕ್ತನು.
ಹ್ಮ್
ಆಲೇಕೋ ಸಲಾಂ.
ಒಡೆಯ, ಗಡಿ ಪ್ರದೇಶದಲ್ಲಿ ಓಡಾಡ್ತಿರುವ ನಾನು ಅಲ್ಲಿಗೆ ಬಂದರು ಇಬ್ರು ಬ್ರಾಹ್ಮಣರು ಇಲ್ಲಿದ್ದಾರೆ.
ಓ ಅಚ್ಚಾ, ಎಲ್ಲಿದ್ದಾರೆ ಅವರು? ಕರ್ಕೊಂಡು ಬಾ.
ಶತಮಾನಂ ಶತಮಾನಂ.
ಯಾರಯ್ಯ ನೀವು ಬೇರೆ, ಯಾರಯ್ಯ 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 ನೀವು ಬೇಡ, ಬಂದಿರುವ ಕಾರಣವದೇನು ಬೇಡ, ಬಂದಿರುವ ಕಾರಣವದೇನು ಬೇಡ. ಚೋರರಂದದು ಬಂದರೆ ಕಳುಹಿದವರಾರು ಶೀಘ್ರನೆ ಬೇಡರಿ.
ಶತಮಾನಂ ಭವತಿ.
ಬಂದ್ ಕರೋ,
ನಾವೆಲ್ಲ ಮನೆ ಹೋಗಿ.
ಆಯ್ತೆಲ್ಲ ಎಲ್ಲ ಮುಗಿ.
इधर आओ ना, आ जाओ।
ಇಲ್ಲ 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 ಹಾವಿಲ್ಲ, ಇಲ್ಲ ಇಲ್ಲ
ಇಲ್ಲ ಹಾವು ಎಂತ ಹಾವು ಮರೆಯ?
ये पागल आदमी,
ಹಾವಿಲ್ಲ. ಹಾ
ಪಾಗಲ್ ಹಾವಂತೆ.
ಯಾವುದು ಅಂತ ಮರ ಈ ಕಡೆ
ಹಾ, ಹಾವು ಬೇರೆ ನಾವು ನೋಡ್ಲಿಲ್ಲ. ಪಾಗಲ್ ಹಾವು.
पागल नहीं रे, पागल आदमी।
ಹಾ ಹಾ, ಪಾಗಲ್ ಆದ್ಮಿ ಆದ ಹಾವು.
ನೀ ಹುಚ್ಚ ಉಂಟು ಹುಚ್ಚ, ಮತ್ತೆ ಹಾವು ಹಾವು ಅಂತ ನಿನ್ನ ಕರ್ಮ ಹಾವ.
ಓ ಹುಚ್ಚ ಹುಚ್ಚ ಕೈ ಕಲ್ಲಡಿ ಬಿಟ್ಕೊಳ್ಳುದು.
ಏ ಮುಂದೆ ಬನ್ನಿ ಮುಂದೆ ಬನ್ನಿ ಹೇಳಿದ್ದು
ನಮಗೆ ಹೇಳಿದ್ದ.
ಹಿಂದೆ ಬನ್ನಿ.
ಎಂತ ಹೇಳ್ತದೆ ಇದು?
ಶತಮಾನಂ ಭವತಿ,
ಅಂದ್ರೆ ಎಂತದು?
ನೂರು ವರ್ಷ ಬದುಕು ಅಂತ ಆಶೀರ್ವಾದ ಮಾಡುದು.
ನಿನ್ನ ನೂರು ವರ್ಷ ಆಶೀರ್ವಾದ ಯಾರಿಗೆ ಬೇಕು?
ಹಾಗಾದ್ರೆ ಅರ್ಧ ಆಯುಷ್ಯ ಸತ್ತು ಹಾಳಾಗಿ ಹೋಗ್ಲಿ.
ಬ್ಯಾಡ್ದೆ ಹೋದ್ರೆ ಬಿಡು ಅಂದ.
ಅಚ್ಚಾ ಅಚ್ಚಾ ಅಚ್ಚಾ. ಏ ಈ ಬಿಜಾಪುರಕ್ಕೆ ನೀವು ಹೊಸಬರು, ನಿಮ್ಮನ್ನು ಇದುವರೆಗೆ ನಾವು ಕಂಡಿದ್ದಿಲ್ಲ.
ಹಾ ಹಾ
ಆದ್ರೆ ನಿಮ್ಮನ್ನು ಕಾಣುವಾಗ, ನಿಮ್ಮ ಈ ಛಾಯೆಯನ್ನು ಕಾಣುವಾಗ ಚೋರರಂತೆ ಕಾಣ್ತಾ ಇದ್ದೀರಿ.
ಹಾ
ನೀವು ಚೋರರುಂಟು.
ಚೋರರಲ್ಲವಯ್ಯ ಚೋರರಲ್ಲವಯ್ಯ, ಯಾತ್ರೆಯ ಬಾರಿ ದ್ವಿಜರುರಾಯ, ಹಂಪೆಯ ಬಾರಿ ದ್ವಿಜರುರಾಯ. ವೀರನೆ ಕಾಶಿ ಯಾತ್ರೆಯ ಮುಗಿಸುತ್ತ, ವೀರನೆ ಕಾಶಿ ಯಾತ್ರೆಯ ಮುಗಿಸುತ್ತ ಸಾರುವ ಸಮಯದಿ ಬಂದವರಾಯಿತು. ವೀರನೆ ಕಾಶಿ ಯಾತ್ರೆಯ ಮುಗಿಸುತ್ತ ಸಾರಿಯ ಸಮಯದಿ ಬಂದಿತವಾಯಿತು.
ಚೋರರಲ್ಲವಯ್ಯ
ನಾವು ಬ್ರಾಹ್ಮಣರಿರ್ಪೆವಯ್ಯ.
ಕ್ಯಾ?
ಬ್ರಾಹ್ಮಣ.
ಬ್ರಾಹ್ಮಣರು.
ಓಹೋ ಬೋಮನರುಂಟು.
ಶಾಸ್ತ್ರಿ, ನೀವು ಬಹುಮಾನ ಕೊಡ್ತಾನಂತೆ ತಕೊಂಡು
ತಗೊಂಡು ಹೋಗುವ.
ये बोमन नहीं रे, तुम लोग बोमनರು.
ಓ ಬ್ರಾಹ್ಮಣರು, ಬ್ರಾಹ್ಮಣರು
ಬ್ರಾಹ್ಮಣ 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 ಅಲ್ಲ, ಇಡ್ಲಿ ಮಾಡಿ
ಆ ಬಠರು ಬಠರು ಇಡ್ಲಿ ವಾಡಿ नहीं है ದೋಸೆ.
ಹಿಂಗಾಗಿದೆ.
ಹಾ
ಮೊದಲೇ ವ್ಯವಸ್ಥೆ ಬ್ರಾಹ್ಮಣರ.
ಏ ನೀವು ಬ್ರಾಹ್ಮಣರುಂಟು.
ಹಾ
ನೀವು ಎಲ್ಲಿಗೆ ಹೋದದ್ದು, ಮುಂದೆ ಎಲ್ಲಿಗೆ ಹೋಗುವವರು, ಇಲ್ಲಿಗೆ ಯಾಕೆ ಬಂತು?
ನಾವು ವಿಜಯನಗರದಿಂದ ಬಂದವರು.
ವಿಜಯನಗರ ಯಾಕೆ ಬಂತು?
ನಾಯಕ ವಿಜಯನಗರ.
ಶಾಸ್ತ್ರಿ ಶಾಸ್ತ್ರಿ ವಿಜಯನಗರ ಸುದ್ದಿ ಹೇಳಿದ್ರೆ ಆಗುದಿಲ್ಲ, ಏನಾದ್ರು ಒಂದು ಸುಳ್ಳು ಸುಳ್ಳು ಹೇಳ.
ನಾವು ಅಲ್ಲಿಯವರಲ್ಲ, ನಾವು ಎಂಕಪುರ ಬಂಕಪುರ ನೀಲಾವರ ಕಾಳಾವರ ಇಲ್ಲೆಲ್ಲ ಸುತ್ತಾಡ್ತಾ ಬಂದವರು.
ಹ್ಮ್, ಮುಳ್ಳಿಕಟ್ಟೆ ಒಳಗೆ ಎಲ್ಲ ಹೇಳ.
ಮುಳ್ಳಿಕಟ್ಟೆ ಇಲ್ಲಿ
ಎಲ್ಲಿ ಊರ ಹೆಸರಾಗುತ್ತೆ ನಿಂಗೆ?
ಕದಂಬರಿ
ಹಾ, ನಾವು ಬರುವಾಗಲೇ ತಲೆ ಬಿಸಿ ಮಾಡ್ಕೊಂಡು ಬಂದಿದ್ದು ಗೊತ್ತುಂಟು ನಿನಗೆ.
ಅಲ್ಲೆಲ್ಲ ಸುತ್ತಿರ್ತಾ ಇದ್ದೇವರ.
ಹಾಗೆ ಈಗ ಹೋದದ್ದೆಲ್ಲಿಗೆ?
ಹಾ,
ನಾವು ಕಾಶಿಗೆ.
ಕಾಶಿ.
ಹೌದು,
ಯಾ ಕಾಶಿಯಲ್ಲಿ ಅಂತ ಉಂಟು?
ಕಾಶಿಯಲ್ಲಿ ನಮ್ಮ ವಿಶ್ವನಾಥ ಉಂಟು.
ವಿಶ್ವನಾಥ ಯಾರುಂಟು?
ವಿಶ್ವನಾಥ ನಮ್ಮ ದೇವರು ಉಂಟು.
ನಿಮ್ಮ ದೇವರು
ಅದು ಯಾಕೆ ದೇವರು ಉಂಟು?
ದೇವರು
ವಿಶ್ವನಾಥ ಯಾಕೆ ದೇವರು?
ವಿಶ್ವನಾಥ ನಮಗೆ ದೇವರು.
ನಮ್ಮ ದೇವರು ಪುಣ್ಯಾತ್ಮ.
ಅದು ಯಾಕೆ ಕಾಶಿಯಲ್ಲೇ ಇರ್ತದೆ?
ಕಾಶಿಯಲ್ಲಿ ಅವ ಅಲ್ಲೇ ಇರುದು, ಅವನ ಮನೆ ಅವನ ಮನೆ ಅಲ್ಲೇ
ಯಾಕೆ ಅಲ್ಲೇ ಇರುದು, ಬೇರೆ ಜಾಗ ಇಲ್ಲ? ವಿಶ್ವನಾಥನ ಮನೆ ಅಲ್ಲೇ.
ಅಲ್ಲೇ ಉಂಟು.
ಏ ವಿಶ್ವನಾಥನಿಗೆಲ್ಲ ಕೈ ಮುಗ್ದ್ರೆ ಎಲ್ಲಿ ಹೋದ್ರೆ ಜಾಗ್ರತೆ.
ನಮ್ಮ ದೇವರು
ದೇವ್ ದೇವ್ರು ದೇವ್ರು ನಿನಗೆ ದೇವ್ರು, ನನಗೆ ಅದು ವಿಶ್ವನಾಥ. ಏ ಚೂಪ್ ಮಾತಾಡ್ಬೇಡ
ರಾಜರಾಜರು.
ರಾತ್ರಿಗೆ ಹೋಗುವಂದ್ರೆ ಹುಳಿ.
ನೀನು. ವಾಗ್ತಾನೀಗ ನೀನು ನಮ್ದು ದೇವರಿಲ್ಲ, ಅದಕ್ಕೆ ಕೈ ಮುಗಿಬೇಕು.
ನಿಮ್ಮದು ದೇವರು
ನಿಮ್ ದೇವ್ರು ಯಾವ್ದಾ?
ಊಪರ್ ಮೇ ಹಮಾರ ಭಗವಾನ್ ಅಲ್ಲ ಇಲ್ಲ.
ಅವ ಅಲ್ಲಿ ಬಿಟ್ಟು ಎಲ್ಲಿಗೆ ಹೋಯ್ದ ಈಗ?
ऐसा नहीं रे, ऊपर में हमारा भगवान है, अल्लाह इल्ला.
ಅವ ಇಲ್ಲಿಂದ ಮತ್ತೆ ಕೈ ಮುಗುದಿ ಯಾಕ?
भगवान का नाम है वो अल्लाह.
ನಿಮ್ ದೇವ್ರ ಹೆಸರ
ಓ ನಿಮ್ಗ
ಅಲ್ಲ
ಅಲ್ಲ ಅಂತ ಯಾಕೆ
ನಾನು ಹೇಳಿದ್ದು ನನಗೆ ಹೇಳಿದ್ರೆ ನಿಮ್ಮನ್ನು ಕರೆದು ಉಗಿತದಿಲ್ಲಿ.
ನಿಮ್ಮ ಅಲ್ಲ ಅಲ್ಲೇ ಯಾಕುಂಟು?
ಅಲ್ಲ ಯಾಕುಂಟು?
ನಿಮ್ಮ ಅಲ್ಲ ಯಾಕೆ ದೇವರು ನಿಮ್ಗೆ?
ಅಲ್ಲೇ ಅಂತ ಹೇಳ್ಬೇಕಾ? ಬೇಕಾ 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 ಯಾಕೆ ಉಂಟು ಬೇಕಾ?
ಇಲ್ಲ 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 ಪುಣ್ಯ.
ಹಾಗೆ ಅವ ಏ ಎಂತ ಹಾಗೆ ಹಾಕ್ತಾನ ಮಗ ನಿನಗೆ.
ಹಾಗೆ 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 ಹಾಕ್ರೆ ಹಾಗೆ ಹಾಗೆ ಹಾಕ್ಬೇಕು.
ಏ ಎಲ್ಲಿಗೆ ಬಿಟ್ಟಿದ್ದೀಗ?
ಇದು ನಿಮ್ದು ದೇವ್ರ ಅಲ್ಲ ಇಲ್ಲ ಅಲ್ಲ.
ದೇವರು ಅಲ್ಲ ಇಲ್ಲ.
ಅಲ್ಲ ಇಲ್ಲ ಅಲ್ಲ ಅಲ್ಲ ಉಂಟು. ಅಲ್ಲನಿಗೆ ನೀವು ಕೈ ಮುಗಿಬೇಕು, ಗೊತ್ತಾಯ್ತಾ? ನಾನು ಯಾರು ಗೊತ್ತಾಯ್ತಾ?
ಹೌದು, ನೀ ಯಾರು ಮರೆ?
ನೀವು ಯಾರು ಪುಣ್ಯಾತ್ಮ
ಹಾ ಹಾ ಹಾ, ಉದಯ್ ಉದಯ್ ಉದಯ್, ಬೇಡ ಬೇಡ ಬೇಡ, ಹೋಯ್ ಹೋಯ್,
ಗೊತ್ತಾಯ್ತಾ? ಏ ದೊಡ್ಡ ಎಂತ ದೊಡ್ಡ ಹೆಸರು ಪುಣ್ಯಾತ್ಮ.
ಗೊತ್ತಾಯ್ತಣ್ಣ, ಗೊತ್ತಾಯ್ತು. ಒಳ್ಳೆ ಹೆಸರು ಮಾರಾಯ. ಹೌದು, ಈ ಹೆಸರು ಯಾರಿಗೂ ಇಲ್ಲ.
ಹೌದು,
ಎಂತ ಹೆಸರು ನಿಂದ?
ಯಾವ್ದು?
ಮೂರು ಬಾರಿ ಹಾ ಹಾ ಬರ್ದ್ರೆ ಆಯ್ತು.
ಯಾವ್ದು?
ಅಷ್ಟೇ.
ಮೂರು ಬಾರಿ ಹಾ ಹಾ ಬರ್ದ್ರೆ
ಓ ನಾಮ ನೈರೇ,
ಹಾ,
ನಾಯಿ ನಾಮ.
ಓ ನಾಮ ನೈರೇ, ಒಂದು ಹೆಸರು ಅಲ್ಲ, ಹೆಸರು ಬೇರೆ ಉಂಟು.
ನೈ ನೈ ನೈರಿಯ
ಎಂತದೇ ಹೆಸರು ನಿಮ್ದು?
ಹೆಸರೆಂತ ಇದಾ?
ಬಿಜಾಪುರ್ ಕಾ ಸುಲ್ತಾನ್.
ಶಾಸ್ತ್ರಿ ಗೊತ್ತಾಯ್ತಾ ನಿನಗೆ?
ಎಂತದ
ಬಿಜಾಪುರದ ಸುಳ್ಳು ಇವನೇ.
ನೋಡ್ದಕ್ಕೆ ಕೇಳಿದೆ.
ये सुनते नहीं रे, बीजापुर का नवाब है बे
ನವಾಬ್ ನವಾಬ್
ಹಾ, ನಾವು
आदिल शाह बादशाह.
ಶಾಸ್ತ್ರಿ ಆ ದಿವಸ ಬಾದಶಾ.
ಇವತ್ತು ಪೈಸಲ ತಿಂತಾನೆ.
न पाइसा नहीं ना, आदिल शाह बादशाह.
ಎಂತದು
ಎಂತ
ನೀವು ಇಲ್ಲಿಗೆ ಬಂತಲ್ಲ, ಇನ್ನು ಇನ್ನು ಯಾವ ಕಾರಣಕ್ಕೂ ನೀವು ಇಲ್ಲಿಂದ ಹೋಗ್ಲಿಕ್ಕಿಲ್ಲ.
ಹೌದು.
ಯಾಕೆ?
ಏ, ನಮ್ಗೆ ಹೋಗ್ಬೇಕು.
ಹೋಗ್ಬೇಕು ಹೋಗ್ಬೇಕು, ನಿಮ್ಮ ಹೇಳಿಕೆ ಅಲ್ಲ, ನೀವು ಇಲ್ಲೇ ಇರ್ಬೇಕು.
ಒಂದು ಒಂದು ದೀಪ ಕೊಡ, ನಾವು ನಮ್ಮ ಊರಿಗೆ ಹೋಗ್ತೇವೆ.
ದೀಪ ಕೊಟ್ರೆ ಊರಿಗೆ?
ಹೌದು.
ಹೌದಾ? ದೀಪ ಕೊಟ್ರೆ ನೀವು ಇರ್ಬೇಕಂದ್ರೆ ಇರ್ಬೇಕು.
ಹೌದು.
ನೀವು
ದೀಪ ಬೇಡ, ಬೆಳೆಸ್ಕೊಂತಾರು ಹೋಗ್ತೇವ.
ನೀವು ಎಲ್ಲಿ ಹೋಗ್ಲಿಕ್ಕಿಲ್ಲ. ಇನ್ನು ನೀವು ನಮ್ದು ಜಾತಿಗೆ ಸೇರ್ಬೇಕು.
ಎಂತದದು?
ನಮ್ದು ಜಾತಿಗೆ ನಿಮ್ಮನ್ನು ಸೇರಿಸ್ತದೆ.
ಅದು ಆಗ
ನಮ್ದು ಜಾತಿಗೆ ಸೇರಿದ ಮೇಲೆ ನಮ್ದು ಜಾತಿದು ಕ್ರಮ ಎಲ್ಲ ಗೊತ್ತುಂಟು ನಿಮ್ಗೆ.
ನಿಮ್ಮ ಕರ್ಮ ಏನಂತ ನಮ್ಗೆ
ಕರ್ಮ ಎಂತ?
ಕರ್ಮ ಕ್ರಮ
ಅದು ಹೇಗದು?
ನಿನ್ಗೆಲ್ಲ ಗೊತ್ತು ಮಾಡಿಸ್ತದೆ, ಸ್ವಲ್ಪ ನಿಲ್ಲು. ಏ ಉಸ್ಮಾನ್ ಬೇಕಾದ್ರೆ
ನೀವು ದೇವರಿಗೆ ಕೈ ಮುಗುದು ಹೇಗೆ?
ಏ ನಾವು ಹೀಗೆ
ಹಾಗಲ್ಲ, ಕೆಳಗೆ ಮುಟ್ಬೇಕು, ಮ್ಯಾಲ ಮುಟ್ಬೇಕು, ಕೆಳಗೆ ಮುಟ್ಬೇಕು, ಮ್ಯಾಲ
ನೀವೆಂತ ಹೇಳಿ ಸರಿ ಕೆಳ ಮುಟ್ಬೇಕ?
ಹೇಳ್ತೆ ಮಾರಾಯ ಹೇಳಿದೆ.
ಮ್ಯಾಲ ಮುಟ್ಬೇಕು,
ಎಂತದ?
ತಲೆ ಮುಟ್ಬೇಕು, ನೆಲ ಮುಟ್ಬೇಕು, ತಲೆ ಮುಟ್ಬೇಕು.
ಓ, ನೆಲ ಮುಟ್ಟಬೇಕು, ತಲೆ ಮುಟ್ಟಬೇಕು.
ನೆಲ ಮುಟ್ಟಬೇಕು.
ನೆಲ ಮುಟ್ಟು, ತಲೆ ಮುಟ್ಟು,
ನಿಮ್ ತಲೆ ಮುಟ್ಬೇಕು.
ನಮ್ಮ ತಲೆ ನೆಲ ಮುಟ್ಟು, ತಲೆ ಮುಟ್ಟು.
ನಮ್ಮ ನಮ್ಮ ತಲೆ
ನಿಮ್ ಬಲಕೈ ಅಂತ ಆಗಿದೆ, ಮಂಬಾಯಿ ಹಾಕಿದ್ಯಾ
ನೆಲ ಮುಟ್ಟುದು.
ಯಾವ್ದ ಬರ ಎರಡು ಕೈ
ಬಲಕೈ?
ಎರಡು ಕೈ ನಮ್ದೇ ಆಗ್ಬೇಕೇನ?
ನಮ್ದಿಯ.
ಮತ್ತೆ ಹೇಳುವ ಕ್ರಮ ಉಂಟು.
ಹಾ,
ಯಾವ್ದು?
ಸಲಾಂ ಅಲೈಕುಂ.
ಹಾ ಹಾ, ಎಲ್ಲಿ ಎಲ್ಲಿ ಹೇಳಿ ಹೇಳ.
ಅಲ್ಲಿ ಅಲ್ಲಿ ನಾ ಬಲಕೈ ಬಲಕೈ. ಸಲಾಮು ಅಲೈಕುಂ, ಸಲಾಮು ಅಲೈಕುಂ, ಸಲಾಮು ಅಲೈಕುಂ.
ಒಲಿ ಕಳಿತಾ ತಿಮ್ಮಂದು ಒಲಿ ಕಳೆದು.
ಅವ ಹೇಳದ್ನ
ನಾವು ಹೇಳ್ದ
ಸಲಾಮ್ ಅಲೈಕುಂ
ಸಲಾಮ್ ಅಲೈಕುಂ, ಸಲಾಮ್ ಅಲೈಕುಂ, ಸಲಾಮ್ ಅಲೈಕುಂ.
ಅಲೈಕುಂ ಸಲಾಮ್.
ಎಂತ ಬೇರೆ ಎಂದ ಮತ್ತೆ ಮಾರ್ರೆ?
ಅದು ನಾವು ತಿರುಗಿಸಿ ಕೊಡುದು ನಿಮಗೆ.
ನಾವು ಕೊಟ್ಟಿದ್ದಕ್ಕೆ ಕೊಡುವ ಅಲ್ಲವ?
ಹಿಂಗ್ ಕರಿಯುವ. ಆಹಾ,
ತಿರ್ಗಾ ಏ ಏಕೆ ಯಾರೇ?
ಇದು ಜುಟ್ಟು, ಜುಟ್ಟು
ಜುಟ್ಟು ಜುಟ್ಟು
ಓ, ಇದು ಜೂಟು ಉಂಟು.
ಅಲ್ಲ, ಬದನೆಕಾಯಿ ತೊಟ್ಟು
ಓ, ಬದನೆಕಾಯಿ ತೊಟ್ಟು.
ಅದಲ್ವ ಜುಟ್ಟ.
ತೊಟ್ಟು ಮಾರಾಯ.
ಅದು
ಜುಟ್ಟು ಕತ್ತರಿಸ, ಜುಟ್ಟು ಕತ್ತರಿಸಿ ಇಲ್ಲಿಡು, ಜುಟ್ಟು ಕತ್ತರಿಸಿ ಇಲ್ಲಿಡು.
ಜುಟ್ಟು ಕತ್ತರಿಸಿ ಏನ್ ಮಾಡುದ? ಎಂತ ಮಾಡುದ? ಈ ಜುಟ್ಟು ಕತ್ತರಿಸಿ ಇಲ್ಲಿಟ್ರೆ ಇದನ್ನ ತೆಗೆದು ಪೆಟ್ಕೊಳಗಿಡ್ತೀಯಾ?
ಏ ಐಸಾ ನೈ ರೇ ಪಾಗಲ್ ಆದ್ಮಿ. ನಂದೇ ಹೇಳಿ, ಇಲ್ಲಿ ಅಲ್ಲ, ನಿಮ್ದು ಇಲ್ಲಿ ಅಂತ ಇಲ್ಲ ಅಲ್ಲ, ಇಲ್ಲಿ ಇಡು.
ಹ
ನಮ್ದು ಜಾತಿಯಲ್ಲಿ ಎಲ್ಲ ಎಲ್ಲಿ ಎಲ್ಲಿ ಬೆಳೆಸ್ತದೋ ಅಲ್ಲಿ ಎಲ್ಲ ನಿಮ್ದು ಬೋಳಿಸ್ತದೆ.
ಹಾ,
ನಮ್ದು ಎಲ್ಲಿ ಎಲ್ಲಿ ಬೋಳಿಸ್ತದೋ ಅಲ್ಲಿ ನೀವು ಬೆಳೆಸ್ತಾರೆ. ನಿಮ್ಮ ಕರ್ಮ ತೀರ್ಲಿಕ್ಕೆ.
ನೀವು ಎಲ್ಲೆಲ್ಲಿ ಏನ್ ಮಾಡ್ತೀರೋ ನಮ್ಗೇನು ಗೊತ್ತು?
ನೀವು ಎಲ್ಲೆಲ್ಲ ಏನ್ ಮಾಡ್ತೀರಿ ಯಾರಿಗೂ ಗೊತ್ತಿಲ್ಲ.
ಏ ಏ ಏಕೆ ಯಾರೇ ಗಾಳಿ ಕಾಯ್ದು ಸಲಾಗಿದೆ?
ಏ ಗಾಳಿ ರುದ್ರಾಕ್ಷಿ
ರುದ್ರಾಕ್ಷಿ ರುದ್ರಾಕ್ಷಿ
ಓ ದ್ರಾಕ್ಷಿ ದ್ರಾಕ್ಷಿ ಕಿತ್ಲಿ
ಅಲ್ಲ, ಕಿತ್ತಳೆ ರುದ್ರಾಕ್ಷಿ.
ಹಿಂಗೆ ಇದ್ರೆ ಏ
ರುದ್ರಾಕ್ಷಿ ಅದು ಬಿಸಾಡ.
ಏ ರುದ್ರಾಕ್ಷಿ
ಹರಿಲಿಕ್ಕಿಲ್ಲ, ಬೇಕು ಬೇಕು.
ಏ ಅದನ್ನು ಬಿಸಾಡಿ ಹಾಕುದೆ ಅಂತದ್ದು ಕೇಳು.
ಹಾ ಹಾ
ಎಂತದ
ನಾವು ತಾವೀಸು ಕೊಡ್ತದೆ, ತಾವೀಸು ಹಾಕು.
ಶಾಸ್ತ್ರಿ, ರುದ್ರಾಕ್ಷಿ ಹೊರದು ಬಿಸಾಡ್ರ ಮೇಲೆ ಸ್ವಲ್ಪ ಇಸು ಕೊಡ್ತಾನೆ, ಕುಡ್ಕೊಂಬಲ್ಗೋ ಬಾ.
ಎಂತನ್ನು? ಹಾ,
ಈಸು ನೈರೆ ತಾವೀಸು ಕಟ್ಟಬೇಕು.
ಅದು ಎಂತ ನಮ್ಗೆ ಗೊತ್ತಿಲ್ಲ.
ಎಂತ ಕೊಡ್ತೇವೆ?
ಇದೆಂತ ಹಗ್ಗ ಆಗಿತ್ತ ಹಗ್ಗ?
ಏ ಜನಿವಾರವಾ?
ಶನಿವಾರ ಶನಿವಾರ
ಆ ಶನಿವಾರ ಉಂಟು.
ಜನಿವಾರ ಅಲ್ಲ, ಶುಕ್ರವಾರ ಮಾರನೇ ದಿವಸ ಉಂಟು.
ಓ ಶುಕ್ರವಾರ ಮಾರನೇ ಉಂಟು.
ಅದಲ್ವಾ ಜನಿವಾರ?
ಶನಿವಾರ.
ಶನಿವಾರ ಹೊರಗೆ ಕಡ್ದಾಕ್ತೇನೆ ಈಗ ಅದನ್ನು ತೆಗೆಯೋದು.
ಇಲ್ಲ ಇಲ್ಲ ಇಲ್ಲ.
ಏಕೆ
ಏ ಮಡಿ ಪಂಚೆ, ಮಡಿ ಪಂಚೆ.
ಮಡಿಪಂಚೆ ಮಡಿಪಂಚೆ.
ಮಡಿ ಪಂಚೆ ಬಿಡಿಸು.
ಏ ನಾವು ನಿಮ್ಮ ಹಾಗಲ್ಲ,
ಏ ಎಂತದ ಎಂತದ
ನಾವು
ನಾವು ನಿಮ್ಮ ಹಾಗಲ್ಲ.
ಮಗನೇ ನಿನ್ನನ್ನು ಬಿಸಾಡ್ತೇನೆ.
ಅಲ್ಲ, ನಾವು ಎಲ್ಲರಿದ್ದ ಬಿಡಿಸುವುದಿಲ್ಲ,
ಎಲ್ಲರೂ ಇರುವಾಗ ಬಿಡಿಸಿ ಅಭ್ಯಾಸ ಇಲ್ಲ.
ಆ ಮತ್ತೆ ಅಲ್ಲಿ
ಎಲ್ಲರಿದ್ದಾಗಿ ಬಿಡಿಸುವುದಿಲ್ಲ.
ನಾವು ಪ್ರತ್ಯೇಕ ಬಾ.
ಒಳಗೆ ಬಾ.
ಎದು ಬಿಡಿಸಿ ಹಾಕುದು ಅಂತದ್ದು ಕೇಳು ಮೊದಲು.
ಎಂತದ್ದು
ನಾವು ಹಿಜಾರು ಕೊಡ್ತದೆ, ಹಿಜಾರು ಹಾಕು.
ನಿಮ್ಮ ಈ ವಿಚಾರ ಹಾಕ್ಲಿಕ್ಕೆ ನಮಗೆ ಬೇಜಾರಾಗ್ತದ?
ಬೇಜಾರಾದ್ರೂ ಹಾಕಬೇಕು ನಾವು ಹೇಳ್ದ ಮೇಲೆ.
ನಾಳೆ ರಾಜವಾರದಲ್ಲಿ ಹೋಗ್ಬಾರ್ದ?
ನಿಮ್ ನಿಮ್ದು ಎಂತದ್ದು ಮಾತಾಡ್ಲಿಕ್ಕಿಲ್ಲ ನಿಮಗೀಗ ಎಂತದ್ದು
ಅಲ್ಲ, ಹೊಟ್ಟೆಗೆ ಏನಾದ್ರು ಕೊಟ್ಟು ಮಾತಾಡ.
ಒಟ್ಟಿಗೆ ಏನಾದ್ರು ಕೊಡ.
ಅದೇ ಆಗ್ತದೆ.
ಆ, ನಾವು
ನೀವು ಎಂತ ತಿಂತದೆ?
ನಾವು
ತರಕಾರಿ
ಓ ತರಕಾರಿ,
ಅಲ್ಲ, ಕೋರಿ ಅಲ್ಲ, ತರಕಾರಿ,
ತರಕಾರಿ ಗುಂಬಳಕಾಯಿ.
ಕುಂಬಳಕಾಯಿ, ಹೌದು ಕುಂಬಳಕಾಯಿ ಹುಳಿ,
ಹಾ ಮತ್ತೆ ಮತ್ತೆ
ಸೌತೆಕಾಯಿ.
ತೊಗರಿಬೇಳೆ ಸಾರು,
ಈ ಮತ್ತೆ ತರಕಾರಿ ಎಲ್ಲಿ ಗುಂಬಳಕಾಯಿ ಮಾತ್ರ, ಬೇರೆ ಎಂತಾದ್ರೂ ಕೊಡ್ತೇವೆ, ಬೇರೆ ಎಂತಾದ್ರೂ ಕೊಡ್ತೇವೆ.
ಕುಂಬಳಕಾಯಿ ಮಾತ್ರ. ಅಯ್ಯೋ ಬೇರೆ ಬೇಡ, ಬೇರೆ ನಮ್ಗೆ ಆಗುವುದೇ ಇಲ್ಲ.
ಏ ಬೇಡ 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 ಬೇಡ, ಆಗುದಿಲ್ಲ.
ದಿನಾ ಗುಂಬಳಕಾಯಿ
ಕುಂಬಳಕಾಯಿ
ಅದೇ
ದಿನ ಬೇರೆ ಕೊಟ್ಟರು ಅದೇ ಕೊಡಿ ಅಂತ ಹೇಳು.
ತಂಪು ಮಾಡ್ಲಿಕ್ಕೆ ಅದು ಅದನ್ನು ಹಿಂದಿರಿಸಿ ಕೊಡ್ತೇವೆ ನಾವು. ನಾವು ಕುಂಬಳಕಾಯಿ ತಗೊಳ್ಳುದು ಅದನ್ನು
ಹಾ, ಎಷ್ಟೇ ದೊಡ್ಡದಿದ್ರು ನಾವು ಹೆಚ್ಚು ಹೋಳು ಮಾಡುವುದಿಲ್ಲ.
ನಾಲ್ಕೆ
ನಾಲ್ಕು ಏಳು ಇಂತಿಂತ ಹೋಳು, ನಾಲ್ಕು ಏಳು.
ಒಂದು ಕುಂಬಳಕಾಯಲ್ಲಿ ನಾಲ್ಕು ಹೋಳು.
ಹ್ಞೂ.
ಹಾಂ ತೊಗರಿಬೇಳೆ ಸಾರು, ಹುಳಿ ಚಟ್ನಿ, ಮತ್ತೆ
ಆಮೇಲೆ ತೊಗರಿಬೇಳೆ ಸಾರು, ಹುಳಿ ಚಟ್ನಿ. ಹಾಂ
ಹೆಸರುಬೇಳೆ ಪಾಯಸ
ಹಾಂ ಪಾಯಸ. ಇದು ಹುಳಿ ಹುಳಿ ಸಾರು ಎಲ್ಲ ಒಂದೇ.
ಅಲ್ಲ, ಹುಳಿ ಹುಳಿ ಮಾಡ್ತೇವೆ.
ಹಾಂ ಸಾರು ಉಂಟು ಮತ್ತೆ ಹಾಂ ಎಂಥದ್ದು
ಹೌದು, ಅದು ನಾವು ಹುಳಿಗಂತ ಕಡಿತೇವಾ, ಆ ಹುಳಿ ಕಡ್ ತೆಗೆದು ಹುಳಿಗೆ ಹಾಕ್ತೇವೆ.
ಕಡಿಯುದು ಮತ್ತೆ
ಕಲ್ತೊಳದಲ್ಲಿ
ಅಲ್ಲಿ ಒಳಗಡೆ ಇರೋದು ಈಗ ಕಲ್ತಾಳದ ಸಾರು.
ಕಲ್ತೊಳದ ನೀರು ಎಂತ ರುಚಿ ಗೊತ್ತುಂಟ.
ನೀನು ದಿನ ಮಾತ್ರ ಅದನ್ನೇ ತಿಂತೀರಲ್ಲ ಮಾರ್ರೆ. ಆ
ಈಗ ಒಳ್ಳೆ ಒಗ್ಗರಣೆ ಬಿದ್ದಿದೆ ಅದಕ್ಕೆ.
ಆ ದಿನ ತುಂಬಾ ರುಚಿ ಅಲ್ಲ.
ಈ ತುಂಬಾ ರುಚಿ ಆಗ್ತದೆ ಅದು. ಆ
ಈಗ ಹನಿ ಬಿದ್ದು ಅದೊಂದು ತಂಡಿ ಏರಿ ಅದನ್ನೇ ಮೂರ್ ಮೂರು ಸಲ ಹೋಗಿ ತಿಂದು ಮತ್ತೆ ಕೊನೆಗೆ ಹೋಗುವಾಗ ಎಂಥದ್ದು ಇರುದಿಲ್ಲ ಮಾಡ್ತೀರಲ್ಲ ನೀವು.
ಅಲ್ಲ, ನಿನಗೆ ಅದು ರುಚಿಯ?
ಮುಚ್ಚು ರುಚಿ ಎಲ್ಲ ಬೇಡ.
ನಮಗದೇ ರುಚಿಯ?
ನೀವಿನ್ನು ಅದು ತಿನ್ಲಿಕ್ಕಿಲ್ಲ.
ಮತ್ತೆ ಯಾವ ತಿನ್ನುದ?
ನಾವು ತಿನ್ನುವುದನ್ನೇ ನೀವು ತಿನ್ಬೇಕು,
ಎಂತ
ಇಲ್ಲ,
ನಾವು ತಿನ್ನುವುದನ್ನೇ ನೀವು ತಿನ್ಬೇಕು.
ನೀವು ತಿನ್ನುದು ನಾವು ತಿಂದ್ರೆ ನೀನೆಂತ ಮಣ್ಣು ತಿಂತ್ಯಾ?
ಎಂತ ಮಣುತ್ತಿದ್ದೇನಾ?
ನಾವು ಏನು ಆಹಾರ ಕೊಡ್ತದೆ ಅದೇ ನೀವು ತಿನ್ಬೇಕು.
ನೀವೇನ್ ತಿನ್ನುದಾ?
ನಾವು ರೋಟಿ ತಿಂತದೆ, ಬಿರಿಯಾನಿ ತಿಂತದೆ, ಮೀನು ಮಾಂಸ ತುಕಡ ತುಂಡು ತುಂಡು. ಇಲ್ಲಿ ಎಲ್ಲ ಹೆಚ್ಚಿಗೆ ಮಾಡ್ತಾ ಜಾಗ್ರತೆ ಉಂಟು.
ಮೀನು ಮಾಂಸ ಸುದ್ದಿ ಹೇಳ್ಬೇಡವಾ,
ಯಾಕ
ಆಗುದಿಲ್ಲ.
ನಾನು ಶುದ್ಧ ಶಾಕಾಹಾರಿ.
ಅದಕ್ಕೆ
ಹೋಳಲ್ಲ, ಅವನಿಗೆ ಹತ್ರ ರಸ ಮಾತ್ರ ನಂಗೆ
ನೀನ್ ಇರ್ತೀಯಲ್ಲ.
ರಸ ಹೋಳು ನಾವು ಏನು ಕೊಡ್ತಾ ತಿನ್ಬೇಕು ಅಷ್ಟೇ, ಗೊತ್ತಾಯ್ತಲ್ಲ.
ಬೇಡವಾ.
ಏ ತುಮಾರ ನಾಮ್ ಕ್ಯಾ ರೇ?
ವಿಘ್ನೇಶ್ವರ ಸಿದ್ಧಾಂತ, ವಿಘ್ನೇಶ್ವರ ಅಲ್ಲ, ವಿಘ್ನೇಶ್ವರ ಸಿದ್ಧಾಂತ.
ವಿಘ್ನೇಶ್ವರರು ವಲೈ ಬೇರೆ ಬೇರೆ ಆಗಬೇಕಿನ್ನು.
ಏ ಬೇರೆ ಬೇಡವಾ.
ಏ ನೀನು ವಿಘ್ನೇಶ್ವರ ಸಿದ್ಧಾಂತಿ ಅಲ್ಲ, ನೀನಿನ್ನು ಮುಂದಕ್ಕೆ ಕಾಲು ಸಿದ್ಧಾಂತಿ.
ಇದು ಕಾನೋ ಕಾಡೋ ಯಾರಿಗೂ ಗೊತ್ತು.
ತುಮಾರ ನಾಮ್ ಕ್ಯಾ ರೇ?
ಗಣಪತಿ ಶಾಸ್ತ್ರಿ.
ಗಿಣಿಪತಿ ಶಾಸ್ತ್ರಿ.
ಗಿಣಿಪತಿ ಅಲ್ಲ, ಗಣಪತಿ.
ಏ ವೈ ಆ ಶಾಸ್ತ್ರಿ, ಓ ಅದೇ ಶಾಸ್ತ್ರಿ.
ಗಣಪತಿ ಗಣಪತಿ. ಹಾ, ಒಯ್ಯ ಒಯ್ಯಲ್ಲ ಅವ, ಗಣಪತಿ.
ಏ ದಲ್ವಾ ನೀನಿನ್ನು ಬುಡಾನು ಶಾಸ್ತ್ರಿ.
ಹಾ, ಎಂತ
ಬುಡಾನ್ ಶಾಸ್ತ್ರಿ.
ಬುಡಣ ಅಂತ ಹೇಳಿದ್ರೆ ಶಾಸ್ತ್ರಿ ಅಂತಕ, ಬುಡಣ ಸಾಹೇಬ ಅಂತ ಹೇಳ ಸಾಯ.
ಸಾಹೇಬ್ ನಾನು ಹೇಳಿದ ಇಟ್ಕೊಳ್ಬೇಕು, ಗೊತ್ತಾಯ್ತಲ್ಲ? ನಿಂದೆಂತ ಇಲ್ಲಿ ಮಾತ್ರ ಬಂದದ್ದು ಇಲ್ಲ.
ಮೇಲ್ ಮಾಡಿ ಮಾತ್ರ ಜಾರಿದೆ ನಾನು.
ಏ ಇಲ್ಲಿಗೆ ಮುಗೀತಂತ ಎಣಿಸಬೇಡ.
ಆಯ್ತಲ್ಲ,
ನಿಮ್ದು ಸಂಪೂರ್ಣ ಇನ್ನು ನಮ್ದು ಜಾತಿಗೆ ಮತಾಂತರ ಆಗ್ಲಿಲ್ಲ.
ಆಯ್ತಲ್ಲ, ಮತ್ತೆಂತ?
ಇಲ್ಲ ಇಲ್ಲ ಇಲ್ಲ, ನಮ್ದು ಜಾತಿಗೆ ಮತಾಂತರ ಆಗಬೇಕು ಅಂತಾದ್ರೆ ಮುಖ್ಯವಾಗಿ ನಿಮಗೆ ಇನ್ನೊಂದು ಮಾಡ್ಲಿಕ್ಕುಂಟು.
ಯಾವುದು?
ನಿಮ್ಮಿಬ್ಬರಿಗೂ ನಾವು ಮುಂಜಿ ಮಾಡ್ತೇವೆ.
ಇಬ್ಬರಿಗೂ ಆಯ್ತು ನೋಡ
ಆಯ್ತು ನೋಡ.
ಏ ನಿಮ್ದು ಜಾತಿದು ಮುಂಜಿ ನೈರೇ, ನಮ್ದು ಜಾತಿದು ಮುಂಜಿ ಮಾಡ್ತದೆ ನಿಮ್ಗೆ.
ಶಾಸ್ತ್ರಿ.
ಸಿದ್ಧಾಂತಿ
ಅವನ ಜಾತಿ ಮುಂಜೆ ಅಂದ್ರೆ ಏನನ್ನು ಗೊತ್ತಾಯ್ತ ನಿನಗೆ?
ಎಂತದ್ದು?
ಅವನ ಜಾತಿ ಮುಂಜೆ ಅಂತ ಹೇಳಿದ್ರೆ ನಾವು ಬೇಡ ಬೇಡ ಅಂತ ಹೇಳಿದ್ರೆ ಇಷ್ಟೆಲ್ಲ ಮಾಡ್ತಾರೆ ಅಂತ ಆದ್ರೆ ಇವನಿಗೆ ನಾವ್ಯಾರು ಅಂತ ಗೊತ್ತಿಲ್ಲ.
ಹಾ, ನಾವು ಯಾರ?
ನಾವ್ಯಾರು?
ಬ್ರಹ್ಮದ್ವೇಷ ವಂಶನಾಶ, ಬ್ರಹ್ಮದ್ವೇಷ ವಂಶನಾಶ, ಬ್ರಹ್ಮದ್ವೇಷ ವಂಶನಾಶ.
ಬೇಡ ಬೇಡ ಅಂತ ಹೇಳು ನಮ್ಮ ಜುಟ್ಟು ಬೋಳ್ತೀಯ
ಜುಟ್ಟು
ಬೋಳ್ತೀಯ,
ರುದ್ರಾಕ್ಷಿ ಹರಿದಾಕ್ತ್ಯ, ಪಂಚ ಪಂಚ ಬಿಡಿಸ್ತೀಯ, ನೀನು ಉತ್ತರ ಆಗುದಿಲ್ಲ, ನೀನು ನೀನು ಸತ್ಯ ಹಾಳಾಗಿ ಹೋಗ್ತೇನೆ.
ಶನಿವಾರ ಹಾಕ್ತೀಯ, ನೀನು ಮಾಂಸ ತಿರುತ್ತೀಯ, ನೀನು ಹಾಳಾಗಿ ಹೋಗ್ತಿ. ನೀನು ಹೇಳಿದ ಮೇಲೆ ಕಾಗೆ ಕೂತ್ಕೊಂಡು ರೊಟ್ಟಿ ತಿಂತಾರೆ, ರೊಟ್ಟಿ
ಎಂತ
ರೊಟ್ಟಿ ರೊಟ್ಟಿ.
ಕಾಗೆ.
ರೊಟ್ಟಿ ತಿನ್ಲಿ, ಮೊದ್ಲು ಒಳ ಹಾಕವ್ರಿ ಸ್ವಲ್ಪ.